ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರನ್ನ ಭೇಟಿಯಾಗಿರುವಂಥದ್ದು ಮೂರು ಸೇನಾ ಮುಖ್ಯಸ್ಥರು. ಅಂದರೆ ಆಪರೇಷನ್ ಸಿಂಧೂರ ಯಾವ ರೀತಿಯಾಗಿ ಇತ್ತು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡಲಾಗಿದೆ. ರಾಷ್ಟ್ರಪತಿ ಅವರನ್ನ ಭೇಟಿಯಾಗಿದೆ, ಭೇಟಿಯಾಗಿ ಅಲ್ಲಿ ಮಾಹಿತಿಯನ್ನು ಕೊಟ್ಟಿರುವಂಥದ್ದು ಸೇನೆ. ಮೂರು ಸೇನಾ ಮುಖ್ಯಸ್ಥರು ಭೇಟಿಯಾಗಿದ್ದಾರೆ. ಸೇನಾ ಪಡೆಗಳನ್ನು ಅಭಿನಂದಿಸಿದರು ದ್ರೌಪದಿ ಮುರ್ಮು. ಆಪರೇಷನ್ ಸಿಂಧೂರದ ಬಗ್ಗೆ ಮಾಹಿತಿಯನ್ನು ಸೇನೆ ಕೊಟ್ಟಿದೆ. ಸೇನೆ ಭೂದಳ ಆಗಿರ್ಬೋದು, ವಾಯುದಳ ಮತ್ತು ನೌಕಾದಳ ಕಾರ್ಯಾಚರಣೆ ಹೇಗಿತ್ತು ಅನ್ನೋದ್ರ ಬಗ್ಗೆ, ರಾಷ್ಟ್ರೀಯ ಭದ್ರತೆ ಕುರಿತಂತೆ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಒಂಥರ ಫಾರ್ಮ್ಯಾಲಿಟಿ ಇದು. ಸೊ ಏನೇನು ಆಯಿತು ಅನ್ನೋದನ್ನು ರಾಷ್ಟ್ರಪತಿಗೆ ತಿಳಿಸಬೇಕಾಗತ್ತೆ. ಆ ಕೆಲಸವನ್ನು ಮೂರು ಸೇನಾ ಮುಖ್ಯಸ್ಥರು ಮಾಡಿದ್ದಾರೆ. ಸೊ ಹಂಗಾಗಿ ಸೇನಾಪಡೆಗಳನ್ನು ಇದೇ ಸಂದರ್ಭದಲ್ಲಿ ಅಭಿನಂದಿಸಿದರು. ಕಾರ್ಯಾಚರಣೆ ಹೇಗಿತ್ತು ಅನ್ನೋದು ಕೂಡ ಕೇವಲ ಪಾಕಿಸ್ತಾನಕ್ಕೆ ಅಷ್ಟೇ ಅಲ್ಲ, ಇಡೀ ವಿಶ್ವಕ್ಕೆ ಗೊತ್ತಿದೆ ಭಾರತೀಯ ಸೇನೆಯ ತಾಕತ್ತು ಹೇಗಿದೆ ಅನ್ನೋದು. ಸೊ ಹೇಗಿತ್ತು ಕಾರ್ಯಾಚರಣೆ, ಯಾವ ರೀತಿಯಾಗಿತ್ತು, ಟಾರ್ಗೆಟ್ ಹೇಗಿತ್ತು, ಆ ಟಾರ್ಗೆ ಟಾರ್ಗೆಟ್ಗೆ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗಿದ್ದೀವಿ, ಮುಂದೆ ಏನು ಮಾಡಬೇಕು, ಯಾವ ರೀತಿಯಾಗಿ ಎಚ್ಚರದಿಂದ ಇರಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ರಾಷ್ಟ್ರಪತಿ ಅವರಿಗೆ ನೀಡಿದ್ದಾರೆ.